ಭೀಮವಾದ ನ್ಯೂಸ್ಗೆ ಸ್ವಾಗತ. ದಿನಾಂಕ 6-6-2024ರಂದು ಮಸ್ಕಿ ಪಟ್ಟಣದಲ್ಲಿ ಬಡ ಚರ್ಮಶಿಲ್ಪಿಗಳಿಗೆ ನೆರಳಿನ ಛತ್ರಿ ವಿತರಣೆ ಸೇವಾ ಕಾರ್ಯ ಹಾಗೂ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಬ್ಯಾಗ್, ನೋಟ್ಬುಕ್, ಅಂಕ್ಲಿಪಿ, ಪೆನ್ಸಿಲ್ ಸೇವಾ ಕಾರ್ಯ ಹಾಗೂ ವಯಸ್ಸಾಗಿರತಕ್ಕಂತಹ ವೈರಧ್ಯರಿಗೆ ಕೈಯಲ್ಲಿ ಹಿಡಿದುಕೊಳ್ಳುವ ಕೋಲುಗಳನ್ನ ಸೇವಾ ಕಾರ್ಯ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಹೋರಾಟಗಾರರಾಗಿರುವ ದೊಡ್ಡಪ್ಪ ಮುರಾರಿ ಮತ್ತು ಸಾಹಿತಿಗಳು, ಹಿರಿಯ ಹೋರಾಟಗಾರರು ದಾನಪ್ಪನ್ ಮಸ್ಕಿ ಅವರು, ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ಹನುಮಂತ್ ಕೋಟೆ, ಏಸುರಾಜ್ ಸಿಕೆ ಗುತ್ತೇದಾರರು, ಅಮರೇಶ್ವರ್ ಕ್ಯಾಂಪ್ ಹಾಗೂ ಮಲ್ಲಪ್ಪ ಗೋನಾಳ್ಕರ್ ಮಸ್ಕಿ ಹಾಗೂ ಸಿದ್ದಪ್ಪ ಮುರಾರಿ, ರಾಮಚಂದ್ರ ಕೆ ಅಮರೇಶ್ವರ್ ಕ್ಯಾಂಪ್ ಹಾಗೂ ಇನ್ನಿತರ ಗಣ್ಯರು ಭಾಗವಹಿಸಿದ್ದರು.
ದೀನ ದಲಿತರಿಗೆ ಒಂದು ನಿಸ್ವಾರ್ಥದ ಸಾಮಾಜಿಕ ಸೇವೆ ಸಲ್ಲಿಸೋಣ ಒಂದು ಆಶಾಭಾವನೆಯಿಂದ ಬಂದಿದ್ದೀನಿ ಸ್ನೇಹಿತರೆ. ಈಗಾಗಲೇ ಆ ಹಿರಿಯವರ ಮಾರ್ಗದರ್ಶನ, ಹಿರಿಯವರ ಒಂದು ಸಲಹೆ ಸೂಚನೆ ಮೂಲಕ ಅವರೆಲ್ಲ ಹಂಚಿಕೊಳ್ಳೋಣ. ನಾವೆಲ್ಲರೂ ಎದೆಗಳಲ್ಲಿ ಅಳವಡಿಸಿಕೊಂಡು ಅವರ ಮಾರ್ಗದರ್ಶನ ಮೂಲಕ ಮುಂದಕ್ಕೆ ಹೋಗೋಣ ಅಂತ ನನ್ನ ಹೆಚ್ಚಿನ ಮಾತನಾಡಕ್ಕೆ ಈಗ ನಮ್ಮ ದಾನಪ್ಪ ಸಹಾಯಕರು ಒಳ್ಳೆ ನಮ್ಮ ಹಿರಿಯವರು ಮಾತಾಡ್ತಾರೆ. ದೊಡ್ಡಪ್ಪನ ವೀಕ್ಷಿಸ್ರಿ ಆತ್ಮೀಯ ಸ್ನೇಹಿತರೆ.
ಧರ್ಮ ಸೇವಾ ಟ್ರಸ್ಟ್ನ ಹನುಮಂತ ಕೋಟಿಯವರ ಈ ನಿಸ್ವಾರ್ಥ ಸೇವೆಯ ಸೇವೆಯನ್ನು ಅವರಿಗೆ ಸಹಾಯ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಕೊಡ್ತಾ ಇದ್ದೀನಿ. ಯಾಕಂದರೆ ಈ ದೇಶದಲ್ಲಿ ಕೆಲವೇ ಜನ ಶ್ರೀಮಂತರಿದ್ದಾರೆ, ಆದರೆ ಬಹಳ ಜನ ಬಡವರು. ಏನು ಆದಿ.